ಪ್ರಾರಂಭಿಸೋಣ ಅಂತ ಹೇಳ್ತಾ, ಮದಕರಿಪುರ ನಮಸ್ಕಾರ. ಕೇಳಿಸ್ತಿಲ್ಲ ವಾಯ್ಸು. ಎಲ್ರು ಹೇಗಿದ್ದೀರಾ? ಇಷ್ಟೇನಾ ವಾಯ್ಸು? ಇಡೀ ಚಿತ್ರದುರ್ಗ ಕೇಳಿಸುತ್ತೆ ಅಂತ ಹೇಳಿದ್ರು ನಾನು ಬರೋಕ್ಕೂ ಮುಂಚೆ. ಹೇಳಿ ಇನ್ನೊಂದ್ಸತಿ ಹೇಳ್ರಿ, ಎಲ್ರು ಹೇಗಿದ್ದೀರಾ? ಹಾ, ಸೂಪರ್. ಎಲ್ರು ಊಟ ಮಾಡಿದ್ರಾ? ಮಧ್ಯಾಹ್ನದ ಊಟ ಅಲ್ಲ, ರಾತ್ರಿ ಊಟ ಆಯ್ತಾ? ಮಾಡಿಲ್ವಾ? ಯಾಕಪ್ಪ? ಓಕೆ, ಹೊಟ್ಟೆ ಜಾಗ ಇಟ್ಕೋ. ಯಾಕೆ ಹೇಳು, ಇವಾಗ ಸೂಪರ್ ಆಗಿರೋ ಸಾಂಗ್ಗಳು ಬರುತ್ತೆ, ಅದಾದ್ಮೇಲೆ ನಗ್ಸಕ್ಕೆ ತುಕಾಲಿ ಸಂತು ಅವ್ರು ಬರ್ತಾರೆ. ಸೊ ಹಂಗೆ ಹೇಳ್ತಾ ಇದೀಗ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಕನ್ನಡ ಕೋಗಿಲೆ ಸೀಸನ್ ಟೂನ ವಿನ್ನರ್ ಕಾಸಿಂ ಹಾಲಿ ಅವ್ರಿಗೆ ಜೋರಾದ ಚಪ್ಪಾಳೆ ಬರಲಿ. ಚಪ್ಪಾಳೆ ಸೌಂಡ್ ಕೇಳಿಸ್ ಇನ್ನು ಇನ್ನೂ ಜೋರಾಗಿ ಕೇಳಿಸ್ಬೇಕು ಚಪ್ಪಾಳೆ ಸೌಂಡು. ಸೂಪರ್.
ಚೆನ್ನಾಗಿ ಕಾಣ್ತಾ ಇದ್ದೀರಾ, ನಗ್ನಗ್ತಾ ಕೂತ್ಕೊಂಡಿದ್ದೀರಾ. ಚೆನ್ನಾಗಿ ಒಂದು ಕಾರ್ಯಕ್ರಮದಲ್ಲಿ ನೀವು ಕೂತು ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ನಮಗೂ ಖುಷಿ ಆಗ್ತಾ ಇದೆ. ಒಂದ್ಸರಿ ಜೋರಾದ ಚಪ್ಪಾಳೆ ಬಂದ್ರೆ ಈ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ಬಿಡೋಣ ಅಲ್ವಾ?
ಕೇಳಿಸ ಕೇಳಕ್ ನೀವೆಲ್ಲ ರೆಡಿನಾ?
ಅಯ್ಯ, ಸೂಪರ್ ಸೂಪರ್ ಅಪ್ಪ, ಹಿಂಗೆ ಇರಬೇಕು ಎನರ್ಜಿ, ಓಕೆನಾ?
ಚೆನ್ನಾಗಿದ್ದೀರಾ? ಅಲ್ಲಿ ಓ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಆಯ್ತು. Very good. Sir, ಒಂದು ಸ್ವಲ್ಪ ರಿವರ್ಬ್ ಬೇಕು ಮಾನಿಟರ್ಗೆ. ಸರ್.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಡಿ ಬಿಲ್ಡಿಂಗ್ ಅಲ್ಲಿ ಸಾಧನೆಯನ್ನ ಮಾಡಿದ್ದಾರೆ ನಮ್ಮ ಚಿತ್ರದುರ್ಗದವರು. ಸೊ ಬರ್ಲಿ ಜೋರದ ಚಪ್ಪಾಳೆ. Thank you so much. ಮತ್ತೊಮ್ಮೆ ಧನ್ಯವಾದಗಳು. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ.
ವೇದಿಕೆ ಮೇಲೆ ಕುಳಿತಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ಹಾಗೂ ಗ್ರಾಮ ನನ್ನ ಪ್ರೀತಿಯ ಆ, ಪಾತ್ರರಾಗಿರುವಂತಹ ನನ್ನ ಫ್ರೆಂಡಿನ ಫ್ರೆಂಡು ಹಾಗೂ ನನ್ನ ಸಹೋದರರಿಗೂ ಹಾಗೂ ನನ್ನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷರುಗಳಿಗೂ ಹಾಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೋಸ್ಕರ ನಾನು ಒಂದು ತಿಂಗಳಿಂದ ಶ್ರಮ ಪಟ್ಟಿದ್ದೀನಿ ಅಂದರೆ ಆ ರೀ ಅಂತಂತ ಶ್ರಮ ಪಟ್ಟಿಲ್ಲ. ನಾನು ಒಬ್ಬನೇ ಶ್ರಮ ಅಲ್ಲ, ಅದರ ಜೊತೆಗೆ ನನ್ನ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮ ನಾನು ಮಾಡ್ತೀನೋ ಇಲ್ಲೋ, ನಾನು ಮಾಡೋದಿಲ್ಲ ಅನ್ನೋ ಲೆಕ್ಕಾಚಾರದಾಗಿಲ್ಲ ಇದ್ದಾಗ ನನ್ನ ಬೆನ್ನೆಲುಬಾಗಿ ನನ್ನ ಪ್ರೀತಿಯ ಅಣ್ಣ ಅಂತ ಅಂತಾನೆ ಓಬಣ್ಣನವರು ನನಗೆ ಬೆನ್ನೆಲುಬಾಗಿ, ನಾನು ನಿನ್ನ ಜೊತೆಗೆ ಇರ್ತೀನಿ, ಈ ಕಾರ್ಯಕ್ರಮನ ನಾನು ನಿಮ್ಮೂರಲ್ಲೇ ಮಾಡೋಣ, ಅದೇನೇ ಆಗಲಿ ಮಾಡಿ ತೋರ್ಸೋಣ ಅಂತೇಳಿ ಇವತ್ತು ನನ್ನ ಬೆನ್ನೆಲುಬಾಗಿ ನಿಂತು ಇವತ್ತು ಕಾರ್ಯಕ್ರಮವನ್ನು ಮಾಡಿ ಸಕ್ಸಸ್ ಮಾಡಿದ್ದಾರೆ. ನನ್ನ ನನಗಾಗಿ ಹಾಗೂ ನನ್ನ ಇಡೀ ಗ್ರಾಮದ ಪರವಾಗಿ ಅವರಿಗೆ ದೊಡ್ಡ ಚಪ್ಪಾಳೆ ಬರಲಿ ಹಾಗೂ ಅವರಿಗೆ ನನ್ನ ಸಾ ನಮಸ್ಕಾರಗಳು. ಹಾಗೂ ಇಡೀ ನಮ್ಮ ಮದಕರಿಪುರ ಗ್ರಾಮದ ಮದಕರಿಪುರ ಗ್ರಾಮ ಹಾಗೂ ಲಂಬಾಣಿಹಟ್ಟಿ ಹಾಗೂ ಪಂಚಾಯತಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಹಾಗೂ ನನ್ನ ಸೇವಾಲಾಲ್ ಮರಿಯಮ್ಮ ದೇವಸ್ಥಾನ ಸಮಿತಿಯ ಸದಸ್ಯರು ಹಾಗೂ ಶ್ರೀ ಆಂಜನೇಯ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನ ಸಮಿತಿಯ ಸದಸ್ಯರು ಹಾಗೂ ಸರ್ವ ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳ ಸಹಕಾರದಿಂದನೇ ಈ ಕಾರ್ಯಕ್ರಮ ನಡೆಸ್ಕೊಡಲಿಕ್ಕೆ ಆಗ್ತಿರೋದು. ನಾನು ಒಬ್ಬನ ಸಹಕಾರ ಅಂದ್ರೆ ಕಷ್ಟಪಟ್ಟಿದ್ದೀವಿ, ಆದ್ರೆ ಇವರೆಲ್ಲರ ಸಹಕಾರ ನನಗಿರೋದ್ರಿಂದಲೇ ಇವತ್ತು ಈ ಕಾರ್ಯಕ್ರಮ, ಈ ಸ್ಟೇಜು ಹಾಗೂ ಈ ಇವತ್ತಿನ ಕಲಾವಿದರು ಈ ಸ್ಟೇಜ್ ಮೇಲೆ ಇರೋ ಕಾರಣ ಇಡೀ ನನ್ನ ಈ ಸೇವಾಲಾಲ್ ಮರಿಯಮ್ಮ ದೇವಸ್ಥಾನ ಸಮಿತಿಯ ಸದಸ್ಯರುಗಳು ಹಾಗೂ ನಮ್ಮ ಲಂಬಾಣಿಹಟ್ಟಿ ಗ್ರಾಮದ ನಾಯಕ್ ಡಾವ್ ಕಾರ್ಬಾರಿ ಹಾಗೂ ನಮ್ಮ ಪಂಚಾಯತಿಯ ಗ್ರಾಮ ಪಂಚಾಯತಿಯ ಹೊಸ ಅಧ್ಯಕ್ಷರುಗಳು ಹಾಗೂ ಮಾಜಿ ಅಧ್ಯಕ್ಷರುಗಳು ಹಾಗೂ ಎಲ್ಲ ಸರ್ವ ಸದಸ್ಯರುಗಳ ಸಹಕಾರದಿಂದ ಈ ಕಾರ್ಯಕ್ರಮ ಒಳ್ಳೆಯದಾಗಿ ನಡೀತಾ ಇದೆ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತಿದ್ದೇನೆ. ನೀಡಿ ಭಿಕ್ಷೆ ಒಂದು ವ್ಯಾಖ್ಯಾನವನ್ನು ಕಲಿಸಿಕೊಟ್ಟಂತಹ ನನ್ನ ಪ್ರೀತಿಯ ಗುರುಗಳಿಗೆ ತಿಪ್ಪೇಸ್ವಾಮಿ ಅವರಿಗೆ ನನ್ನ ಸನ್ಮಾನ ನನ್ನ ಕಡೆಯಿಂದ ಹಾಗೂ ಇಡೀ ಗ್ರಾಮದ ಕಡೆಯಿಂದ ಸನ್ಮಾನ ಕಾರ್ಯಕ್ರಮ.
ಓಡಾಡ್ತಾರೆ. ದಯವಿಟ್ಟು ಯಾರೋ ಅವ್ರನ್ನ ಹತ್ತಿರದಿಂದ ನೋಡ್ಲಿಲ್ದಂಗೆ ಆ ಥರ ಮಾತಾಡ್ಬೇಡ್ರಿ ಅವ್ರ ಬಗ್ಗೆ. ಅದ್ರ ಹಿಂದೆ ಇರೋ ಶ್ರಮ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಕನ್ನಡಕ್ಕಾಗಿ ಅವ್ರು ಹೋರಾಟ ನಡೆಸ್ತಿರ್ತಾರೆ. ನಮ್ಮ ಕೈಲಿ ಆಗ್ಲಿಲ್ವಾ, ಅಟ್ಲೀಸ್ಟ್ ದೂರದಿಂದ ಅವ್ರ ಬಗ್ಗೆ ಒಳ್ಳೇದು ಮಾತಾಡ್ಬೇಡ್ರಿ, ಕೆಟ್ಟದ್ದು ಮಾತಾಡ್ರಿ, ಸುಮ್ಮನೆ ಇರ್ರಿ, ಅವ್ರ ಬಗ್ಗೆ ತಪ್ಪು ಮಾತಾಡ್ಬೇಡ್ರಿ. ಆದಷ್ಟು ಸಪೋರ್ಟ್ ಮಾಡ್ರಿ. ಕನ್ನಡ ಉಳ್ಸೋಕ್ಕಾಗಿ ಎಲ್ಲರೂ ಹೋರಾಡೋಣ. ಜೈ ಹಿಂದ್, ಜೈ ಕರ್ನಾಟಕ. ಮಾತ್ರ ಮಾತಾಡೋದು. ಧನ್ಯವಾದಗಳು. ನಾನು ನೆಕ್ಸ್ಟ್ ರಸಸಂಜೆ ಕಾರ್ಯಕ್ರಮ ಇದೆ, ನೋಡ್ರಿ.
Yes, thank you so much. Yes, thank you, thank you so much ನೂರಲ್ರವರೇ. ಇಲ್ಲಿ ಅದ್ಧೂರಿಯಾದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಸುನೀಲ್ ಹಾಗೂ ಅವರ ಎಲ್ಲ ಯುವಕರು, ಸ್ನೇಹಿತರೆಲ್ಲರೂ ಸೇರಿ ಒಂದು ಗೌರವ ಸಮರ್ಪಣೆಯನ್ನ. ಚಪ್ಪಾಳೆ! ಆ, ದಯವಿಟ್ಟು ಅಲ್ಲಿ ಲೆಫ್ಟ್ ಅಲ್ಲಿ ಒಂಚೂರು ಅವ್ರನ್ನ ಸ್ಟೇಜಿಗೆ ಬಿಟ್ಬಿಡಿ, ಆಮೇಲೆ ನಿಮ್ಮ ಹತ್ರಕ್ಕೆ ಕಳ್ಸ್ಕೊಟ್ಬಿಡ್ತೀನಿ ಅವ್ರನ್ನ. ಹಾ, ಸಾಕು. ಆಸ್ ಅ ಫ್ಯಾನ್ ಅವ್ರ ವಿಡಿಯೋ ನನಗೆ ಸಿಕ್ತು. Thank you so much. ಮತ್ತೊಮ್ಮೆ ದಯವಿಟ್ಟು ಮೈಕ್ ಕೊಡಿ. ಯಾವಾಗಲೂ ಬಂದಿದ ತಕ್ಷಣ ಮೈಕ್
ಮುಗಿದ್ಮೇಲೆ ಊಟ ಮಾಡಿ ಮನೆ ಕೇಳಿ ಅಂತ ಹೇಳ್ತಾ ಇದ್ದೀನಿ. ಆರಾಮ? ಆರಾಮೇನಮ್ಮ?
ನಾನು ಆರಾಮಪ್ಪ.
ಆರಾಮ?
ನನಗಿಂತ ಅವರೇ ಚೆನ್ನಾಗವ್ರೆ ಅಂದ್ರೆ ಅವ್ರ ಜೊತೆಲೇ ಬರೀ, ನನ್ನ ಜೊತೆ ಯಾಕೆ ಬಂದೆ ಇಲ್ಲಿಗೆ?
ನಿನಗಿಂತ ಚೆನ್ನಾಗವ್ರೆ ಅಂತೆಲ್ಲ ಹೇಳಿದ್ದು, ಇವತ್ತು ನಿನಗಿಂತ ಚೆನ್ನಾಗಿ ಕಾಣ್ತಾವ್ರೆ ಅಂತ ಹೇಳಿ.
ಮತ್ತೆ
ಆರಿಸಿದ್ರು ಕಲರ್ ಕಲರ್ ಕಾಗೆನ ಇಬ್ರಿಗೂ ಸೇರಿಸಿ ಅವರು.
ಇರ್ಲಿ,
ವೇದಿಕೆನ ಅವ್ರಿಬ್ರಿಗೆ ಬಿಟ್ಕೊಟ್ಟು ನಾನು ಹಿಂದಕ್ಕೆ ಹೋಗ್ತೀನಿ, ಓಕೆನಾ?
thank you.
Thank you so much.
ಬಿಟ್ಕೊಟ್ಟು ಹೋಗ್ಬೇಡಿ, ಹತ್ರದಲ್ಲಿರಿ, ಒಳ್ಳೇದಾಗುತ್ತೆ. ಏನಪ್ಪ ಕೂತ್ಕೋ. ಕೈ ಎತ್ತುತ್ತೆ ಇಲ್ವಲ್ಲಮ್ಮ?
ನೋಡಿ ಈಗ ಎತ್ತಿದ್ರು ನೋಡಿ, ಕಾಣಿಸ್ತಾ ಇಲ್ಲ.
ಸುಮಾರು ಜನ ಕೈ ಎತ್ತೇ ಬಿಟ್ರು. ಇರ್ಲಿ ಇರ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ರವಿಕುಮಾರ್ ಅಣ್ಣವ್ರಿಗೆ thank you ನಮ್ಮನ್ನ ಇಲ್ಲಿ ಕರೆಸಿದ್ಕೆ. ಐದು ಗಂಟೆ ಐದುವರೆಗೆ ಅಂದರು, ಒಂಬತ್ತು ಗಂಟೆ ಆಯಿತು. ಆದರೂ ಕೂಡ ಬೇಜಾರಿಲ್ಲ, ಸಾಗರದಷ್ಟು ಜನನ ಸೇರಿಸಿದಿರ ರವಿ ಅಣ್ಣ, ನಿಮಗೆ thank you. ನಿಮ್ಮಂಥವ್ರು ಇರೋದ್ರಿಂದಲೇ ಈ ಥರ ಕನ್ನಡ ಹಬ್ಬಗಳು ಭಾರಿ ವಿಜೃಂಭಣೆಯಿಂದ ಆಗಲಿಕ್ಕೆ ಸಾಧ್ಯ ಆಗ್ತೈತೆ. ಬರಲಿ ರವಿಕುಮಾರ್ ಅಣ್ಣಗೊಂದು ಜೋರ ಚಪ್ಪಾಳೆ.
ಓಕೆ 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 ಅಣ್ಣ ಆರಾಮ? ಅಕ್ಕ ಆರಾಮ? ಆರಾಮಕ್ಕ? ಹಾಂ, ಕುಂತ್ಕೋಗೆ ಒಂದು ಚೇರ್. ನಮ್ಮರು ಇರ್ತಾರೆ ಅಂತ ಹೇಳಿದ್ದೆ, ಇಲ್ಲಿಲ್ಲೇ ಕುಂತವ್ರೆ ಅಂತ ಹೇಳಿದ್ದಿಲ್ಲ ನೀನು. ಈಗ ನನ್ನ ಮಿಮಿಕ್ರಿ ಯಾರ್ಯಾರು ನೋಡಿದ್ರೆ ಕೈ ಎತ್ತಿ ನೋಡೋಣ. ತುಂಬ ಜನ ನೋಡ್ಬಿಟ್ಟವ್ರೆ. ಈಗ ಒಂದು ಚಾಲೆಂಜು, ನಾನೊಂದಷ್ಟು ಮಿಮಿಕ್ರಿ ಮಾಡ್ತೀನಿ. ಆ ಮಿಮಿಕ್ರಿ ಯಾರ್ದು ಅಂತ ಕಂಡಿಡಿದ್ರೆ ಅವ್ರಿಗೆ ಐವತ್ತು ಸಾವಿರ ನಗದು ಬಹುಮಾನವನ್ನ ನಮ್ಮ ತಾಯಿನೇ ಕೊಡಲ್ಲ. ಆಮೇಲೆ ಕೊಡು ಅಂತ ಹಿಡ್ಕೊಂಬಿಟ್ರೆ ಆಮೇಲೆ. ಓಕೆನಾ? ಮಾಡ್ಲಾ ಅಕ್ಕ? ಮಾಡ್ಲಾ? ಮಾಡ್ಲೇನಕ್ಕ? ಅಣ್ಣ? ಹಾಂ ಅಣ್ಣ, ನಿಮ್ಮ ಹೆಸರು? ಹಾಂ, ತಿಪ್ಪೇಸ್ವಾಮಿ. ನಿಮ್ಮನ್ನೇ ಹುಡುಕ್ತಾ ಇದ್ದೆ ನಾನು. ಆಗ ನಾನು ಹಿಂದ್ಗಡೆ ಇದ್ದಲ್ಲ, ತಿಪ್ಪೇಸ್ವಾಮಿ ಅವರು ಸ್ವಾಗತ ಅಂದರು. ಹೆಂಗವ್ರೆ ಅಂತ ನೋಡ್ಬೇಕಾಗಿತ್ತು. ಚೆನ್ನಾಗಿದ್ದೀರಾ? ಸೂಪರ್. ಅಣ್ಣ ನಿಮ್ಮ ಹೆಸರು? ಗುರುಸ್ವಾಮಿ. ಹಾಂ, ನಾಗರಾಜ್ ಅಣ್ಣ. ನಿಮ್ಮ ಹೆಸರಣ್ಣ? ಪ್ರಕಾಶ್. ಒಳ್ಳೇದಾಗ್ಲಿ. ಸ್ಟಾರ್ಟ್ ಮಾಡ್ಲಾ? ಆದರೂ ಮಾಡಿರೋ ಮಿಮಿಕ್ರಿಗೆ ಹಂಡ್ರೆಡ್ ಪರ್ಸೆಂಟ್ ದುಡ್ಡು ಇದ್ದೇ ಇರುತ್ತೆ. ನಾನು ಕೊಡಲ್ಲ, ನಮ್ಮ ಜಿಲ್ಲಾಧ್ಯಕ್ಷರು ರವಿಕುಮಾರ್ ಅವ್ರು ಕೊಡ್ತಾರೆ. ಓಕೆನಾ? ರವಿ ಅಣ್ಣ ಹೋಗ್ಬಿಟ್ರ? ಇಲ್ಲೇ ಅವ್ರ ದುಡ್ಡು ತರಕ್ ಹೋದ್ರಾ? ಪರವಾಗಿಲ್ಲ. ಓಕೆನಾ? ಬರ್ಲಿ ಜೋರ ಚಪ್ಪಾಳೆ. ಇದು ಅಭಿಮಾನ ಅಂದ್ರೆ. ಒಬ್ಬನೇ ಬಂದಿದ್ಯಾ? ಅಪ್ಪ ಅಮ್ಮ ಯಾರು ಬಂದವ್ರ? ಒಬ್ಬೊಬ್ಬರೇ ಬಂದಿದ್ರೆ? ಹಾ, ಮೊಬೈಲ್ ಎತ್ತಿ ಹಿಡ್ದಾಗ್ಲೇ ಗೊತ್ತಾಯ್ತು ನೀನು ಒಬ್ಬನೇ ಬಂದಿದ್ಯಾ ಅಂತ. ಓಕೆನಾ? ಅಯ್ಯಯ್ಯ, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಎತ್ತೋ ಚೊರೆ ಎತ್ತೋ ಚೊರೆ, ಅದು ತುಂಬಾಗಿಲ್ಲ, ಇದು ಸರಿಯಾಗಿಲ್ಲ. ಬಂದ್ಬಿಟ್ರ ಬಂದ್ಬಿಟ್ರ ಬ್ಯಾಕ್ ಡಾಕ್ಟ್ರು ಬಂದ್ಬಿಟ್ರ. ಈ ಒಕ್ಕನ ಸಕಲ ಚೊರೆ ಅಂದ್ರೆ ಸುಮಖೇನ ಬಟ ಬಡ್ತೀನಾ ಬಟ ಬಡ್ತೀವಾ? ಯಾರ್ದು
ನಿಂದೆಯ?
ಏನ
ನಿಂದೆ ನಿಂದೆ.
ನಾನು ಹೇಳ್ದೆ ರವಿ ಅಣ್ಣಂಗೆ, ನನ್ನ ಹೆಂಡತಿ ಕರ್ಕೊಬರೋದು ಬೇಡ ಅಂತ, ಜೊತೆ ಕರ್ಕಬಾ ಅಂತಾರೆ. ಕೌಂಟ್ ಹೊಡಿತಾವಳೆ. ಒಂದೇ ಒಂದು ನಿಮಿಷ ಅಣ್ಣ, ಅಣ್ಣ ಒಂದೇ ನಿಮಿಷ, ನೀನು ಹೇಳ್ತಿ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು. ಯಾರ್ದಪ್ಪ? ಒಂದು ನಿಮಿಷ ನಿಮಿಷ. ಯಾರ್ದವ ತಾಯೇ? ನಿನ್ನೆ ಕೇಳ್ತಾರದು ಯಾರ್ದು? ಹಾ, ಆ ಅಕ್ಕನ ಹೆಸರು ಏನು ಹೇಳಪ್ಪ?
ಹಾ ಹಾ ಜಯಲಕ್ಷ್ಮಿ ಯಾರು? ಏಯ್, ಮಾನಸಕ್ಕಿಂದ ಕೂತಿಲ್ವಾ? ಹಾ, ಅವರು ಮಾನಸಕ್ಕ ಅಂತನಾ? ಮಾನಸಕ್ಕ ಅಂತ ನಿಮ್ಮ ಹೆಸರು? ಏ ಅವ್ವ, ನಿನ್ನೆಲ್ಲ ಕಡೆ ಇವ್ರನ್ನ ನಾಚ್ಕೊಬಿಟ್ರು ಅಕ್ಕ. ಇರ್ಲಿ, ಇದು ಯಾರ್ದು? ಯಾರ್ದು? ನಂದು. ಯಾರು ಬಿಡಿ ಮಗ ಹೇಳ್ತದೆ. ಏನವ ನಿನ್ನ ಹೆಸರು ತಾಯಿ? ಹಾ ಹಾ ಸಿಂಚನ. ಏನೋ ಯಾರ್ದೋ ಮಿಮಿಕ್ರಿದು? ವರ್ತೂರ್ ಸಂತೋಷ್. ಮುಂದೆ ಇದು ಹೇಳಕ್ಕಲ್ಲ, ಮುಂದಕ್ಕೆ ಹೇಳ್ತೀರಾ? ಹಿಂದೆ ನೀನ್ ಹಿಂದೆನೇ ಇರು. ಸಾಧಕೋಕಿಲ್ಲ ಬೆಡ್ಕಂಡ್ರೆ ನೀವು ಹೇಳಲೇಬೇಡಿ ಸುಮ್ಕು. ನಿಮ್ಮ ಅಪ್ಪ ಅಮ್ಮ ಯಾರು ಬಂದಿಲ್ಲ ಅನ್ಸುತ್ತೆ. ಮಕ್ಕಳನ್ನ ಮದ್ದಿಗೆ ಬಿಟ್ಟು ಎಲ್ಲೋಗೋರು ನಿಮ್ಮ ಮನೆಯವರು? ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಈಗ ಇನ್ನೊಂದು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ರೆ ಅಣ್ಣ ನೀನು ಇಳಿ, ನಾನೇ ಮಾಡ್ತೀನಿ ಅಂದ್ಬಿಡ್ತೀನಿ ನೀನು. ಅಷ್ಟು ಫಾಸ್ಟ್ ಇದೀಯ. ಅದು ಬುಧವಾರಾಗಿರ್ಬೇಕು. ಇದೇನು ದೀಪಾವಳಿ ಪಟಾಕಿಗೆ ಅನ್ಕೊಂಡಿದ್ಯಾ? ಟ್ರಿಗರ್ ಗೊತ್ತಾ ಅಂದ್ರೆ ಒಂದೇ ಬಲ ಇಟ್ಟು ಹೆಸರಿಗೆ ಎನ್ಕೌಂಟ್ರಾಗ ಹೋಗ್ತೀಯಾ? ಯಾರ್ದು? ಕಿಶೋರ್ ಅವ್ರದ್ದು. ಒಂದು ಸ್ವಲ್ಪ ನೀರು ನೀರು ಕೊಡಿ ಹಿಂಗೆ. ಅಂದ್ರೆ ಅದಕ್ಕೆ ಕಾರಣ ನನ್ನ ಕುಚುಕು. ಆಯ್ ಮುತ್ತ, ಅವನು ಹುಟ್ಟಿಸ್ತಾನೆ ಹುಟ್ಟಬೇಕು, ಅವನು ಬೆಳೆಸ್ತಾನೆ ಬೆಳಿಬೇಕು. ಹಿಡ್ಕೋ ಹಿಡ್ಕೋ ಗೊಂಬ್ಯಾ. ನೋಡಿ, ಭಾರಿ ಖುಷಿ ಆಗುತ್ತೆ ಇದೊಂದು ಮಿಮಿಕ್ರಿ ಮಾಡಿದಾಗ ಎಲ್ಲರೂ ಪ್ರೀತಿ ತುಂಬಿ ಹೇಳ್ತಾರೆ ಅಂಬರೀಷ್ ಅಣ್ಣನು ಅಂತ. ಬರ್ಲಿ ಅಂಬರೀಷ್ ಅಣ್ಣಗೊಂದು ಜೋರ ಚಪ್ಪಾಳೆ.